ನಾನು ಫಸ್ಟ್ ಟೈಮ್ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಹೋಗಿದ್ದು. ತುಂಬ ಚೆನ್ನಾಗಿದೆ ವ್ಯೂ ಮಾತ್ರ ಸುತ್ತಮುತ್ತ. ಬಟ್ ನಿನ್ನೆ ಸಂಡೇ ಆಗಿರೋದ್ರಿಂದ ತುಂಬ ರಶ್ ಇತ್ತು ಅಲ್ಲಿ. ಫೈನಲಿ ಬಸ್ ಸಿಕ್ತು, ಬಸ್ಸಿಂದ ಹೊರಟ್ವಿ. ಅಲ್ಲಿ ತುಂಬ ವ್ಯೂ ಮಾತ್ರ ಸೂಪರಾಗಿತ್ತು. ಆ ಫಾಗು, ಆ ನೇಚರ್, ಫಾರೆಸ್ಟ್ ಎಲ್ಲ ತುಂಬ ಚೆನ್ನಾಗಿತ್ತು ವ್ಯೂ ಮಾತ್ರ.
ತುಂಬ ಮಳೆ ಬರ್ತಾ ಇದೆ, ನಡೆಯೋಕ್ಕೆ ಆಗ್ತಾ ಇಲ್ಲ ಅಷ್ಟು ಗಾಳಿ ಬರ್ತಾ ಇದೆ. ನೋಡು ಯಾವ ಥರ ಇದೆ. Bus experience was the best experience ಅಂದರೆ ನನಗೆ ನಿಜವಾಗ್ಲೂ ಎಕ್ಸ್ಪೀರಿಯನ್ಸ್ ಬೆಸ್ಟ್ ಅಂತಾನೆ ಅನಿಸ್ತು. ತುಂಬ ಮಳೆ ಮತ್ತು ಆ ಫಾಗು, ಗಾಳಿ ಎಲ್ಲ ಸೂಪರ್.
ನನ್ನ ಮಗಳಿಗೆ ಮಾತ್ರ ತುಂಬ ಇಷ್ಟ ಆಯಿತು ಆ ಪ್ಲೇಸು. ಅಲ್ಲಿ ಸಖತ್ತಾಗಿ ಆಟ ಆಡಿದ್ಲು ಅವಳು ಮಾತ್ರ. ಅಲ್ಲಿ ನಾನು ಕೂಡ ಅವಳ ಜೊತೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದೆ. ಆ ಫಾಗ್ ತುಂಬ ಇಷ್ಟ ಆಯಿತು ಅವಳಿಗೆ. ಅಮ್ಮ ಹೋಗೋದು ಬೇಡ, ಇಲ್ಲೇ ಇರೋಣ ಅಂತ ಹೇಳ್ತಾ ಇದ್ಲು. ಬಟ್ ಮಗು ಅಲ್ವಾ, ಶೀತ ಆದರೆ ಕಷ್ಟ ಅಂತ ಕರ್ಕೊಬಂದ್ವಿ.
ನೋಡಿ ಯಾವ ಥರ ಇದೆ ಅಂತ ಎಕ್ಸ್ಪೀರಿಯನ್ಸ್. ನನ್ನ ಮಗಳಂತೂ ತುಂಬ ನಡುಗ್ತಾ ಇದ್ದಾಳೆ.
ಆ್ಯಂಡ್ ಫೈನಲಿ ಅಲ್ಲಿಂದ ಹೊರಟು ನಾವು ಮೈಸೂರಲ್ಲಿ ಮಾರ್ಕೆಟಿಗೆ ಬಂದ್ವಿ. ಮಾರ್ಕೆಟಲ್ಲಿ ಸ್ವಲ್ಪ ಹೂ ತೊಗೋಬೇಕಿತ್ತು ನಾವು. ಇನ್ನು ವರಮಹಾಲಕ್ಷ್ಮಿ ಹಬ್ಬ ಬಂದರೆ ತುಂಬ ರೇಟ್ ಆಗುತ್ತೆ ಹೂವು. ಸೊ ನಾನಲ್ಲಿ ಗುಲಾಬಿ ಹೂ ತೊಗೊಂಡೆ. ನನ್ನ ಮಗಳು ಅದನ್ನು ಇಟ್ಕೊಂಡು ನಾನೇ ಇಟ್ಕೊಂಡು ನಡಿತೀನಿ ಅಮ್ಮ ಅಂತ ಅಂದ್ಬಿಟ್ಟು ಇಸ್ಕೊಂಡ್ಳು. ಅಲ್ಲಿಂದ ಅಲ್ಲಿ ನಾವು ಸೇವ್ ಪುರಿ ತಿಂದ್ಕೊಂಡು ಪಿಜ್ಜಾ ತಿಂದ್ಕೊಂಡು ಮನೆಗೆ. ಇದಾಗಿತ್ತು ನನ್ನ ಪುಟ್ಟ ವ್ಲಾಗ್. ನಿಮಗೆ ಈ ನನ್ನ ಈ ವ್ಲಾಗ್ ತುಂಬ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ಮುಂದೆ ಒಳ್ಳೆ ಒಳ್ಳೆ ಕಂಟೆಂಟ್ ಜೊತೆ ನಾನು ವೀಡಿಯೋ ಮಾಡ್ತೀನಿ.